ಬರೋಬ್ಬರಿ ಹದಿನಾರು ಚಿನ್ನದ ಪದಕ ಬಾಚಿಕೊಂಡ ಚಿನ್ನದಂತ ಹುಡುಗಿ. ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ದಾಖಲೆ ಬರೆದಿದ್ದಾಳೆ ಅಮೂಲ್ಯ ಪಾಟೀಲ್. ತೋಟಗಾರಿಕಾ ಸಚಿವ ಮಲ್ಲಿಕಾರ್ಜುನ್ ಪದಕ ಪ್ರದಾನ ಮಾಡಿದ್ರು. ತೋಟಗಾರಿಕಾ ವಿಶ್ವವಿದ್ಯಾಲಯದ ಹದಿಮೂರನೇ ಘಟಿಕೋತ್ಸವ ನಡೆಯಿತು. ಪದವಿ ವಿಭಾಗದಲ್ಲಿ ಹದಿನಾರು ಚಿನ್ನದ ಪದಕ ಪಡೆದ ಬೀದರ್ ವಿದ್ಯಾರ್ಥಿನಿ ಅಮೋಘ ಸಾಧನೆ ಮಾಡಿದ್ದಾರೆ. ಇವರ ತಂದೆ ಬೀದರ್ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಡೀನ್ ಆಗಿದ್ದಾರೆ. ತಾಯಿ ಕೂಡ ಸರ್ಕಾರಿ ಕಾಲೇಜಿನ ಪ್ರಾಧ್ಯಾಪಕಿ. ಮಗಳು ಕೂಡ ಇದೀಗ ಮಹಾನ್ ಸಾಧಕಿಯಾಗಿ ಹೊರಹೊಮ್ಮಿದ್ದಾಳೆ.
ಅಂದ್ರೆ ನಮ್ಮ ಅಜ್ಜಿ, ನಮ್ಮ ಬ್ಯಾಕ್ಗ್ರೌಂಡ್ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್, ಬಟ್ ನಮ್ಮ ತಂದೆ ಈಗ ಡೀನ್ ಇದ್ದಾರೆ College of Horticulture Bidar. So but he's also agri graduate. ನಮ್ಮ ತಂದೆ ಯಾವತ್ತಾದ್ರೂ ನಮಗೆ ಓದಿದ್ರೆ ಜೀವನದಲ್ಲಿ ಮುಂದೆ ಬರ್ತೀಯ ಅಂತ ಯಾವತ್ತೂ ಹೇಳ್ತಿದ್ರು, ಓದ್ಲಿಲ್ಲ ಅಂದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಸೊ ತುಂಬಾ ಸಪೋರ್ಟಿವ್ ಆಗಿದ್ರು ಓವರ್ ಆಲ್. ಮತ್ತೆ ಚಿಕ್ಕವಳಿಂದಾನು ಯೂಶುವಲಿ ನಾನು ಎಲ್ಲ ಕ್ಲಾಸ್ ಆಗಲಿ ಎದ್ರಲ್ಲಾದ್ರೂ ಟಾಪರ್ ಇರ್ತಿದ್ದೆ. ಸೊ ಯಾವತ್ತು ಗೋಲ್ಡ್ ಮೆಡಲ್ ತಗೊಳ್ಳೋದು ಒಂದು ಡ್ರೀಮ್ ಇತ್ತು. So it's like a dream come true today, and I would like to thank the university and all my college teachers and dean, professors, everybody. ತುಂಬ ಸಪೋರ್ಟಿವ್ ಆಗಿದ್ರು throughout the phase. It's been very encouraging. ನನ್ನ ಇಬ್ಬರು ತಂದೆ ತಾಯಿ ಆಗಲಿ, both are hard working. They really work hard to provide me and my sister a better life ಆಗಲಿ, ಒಂದು ಕರಿಯರ್ ಸಲುವಾಗಿ ಅವ್ರ ಕಂಫರ್ಟ್ನ ಸ್ಯಾಕ್ರಿಫೈಸಸ್ ಮಾಡಿದ್ರು. ಸೊ ತುಂಬ ಸಪೋರ್ಟಿವ್ ಆಗಿದ್ರು. ಆಗಲಿ ನಂದು ಎಕ್ಸಾಮ್ಸ್ ಇದ್ದಾಗ ನಾನು ಯೂಶಲಿ ಹಾಸ್ಟೆಲ್ ಇರ್ತಿದ್ದೆ. ಎಕ್ಸಾಮ್ ಇದ್ದಾಗ ಅಜ್ಜಿ ಮನೆಗೆ ಹೋಗ್ತಿದ್ದೆ ಓದಕ್ಕೆ. ಸೊ ಅಲ್ಲಿ ಅಜ್ಜಿ ತಾತ ಆಗಲಿ, ಮಾಮ ಮಾಮಿ ಆಗಲಿ, ಎವ್ರಿಬಡಿ ತುಂಬಾ ಕೇರಿಂದ ನೋಡ್ಕೊಂಡು ನನಗೆ ಓದಕ್ಕೆ ತುಂಬಾ ಇದು ಮಾಡ್ತಿದ್ರು. ಸೊ it's been like ಎಲ್ಲರದ್ದು ಸಪೋರ್ಟ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, my sister, ನಮ್ಮ ಅಕ್ಕ ಯಾವತ್ತು ಅಂತಿದ್ರು, ನೀನ್ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಯಾವ್ದಾದ್ರು ಯಾರಾದ್ರೂ ಮಾಡ್ತಾರೆ, ನಿನಗೆ ಬೇಕಂದ್ರೆ ನೀನ್ ಮಾಡ್ಬೇಕು ಅಂತ. So that has always kept me grounded. ಆಗಲಿ ಏನೇ ಮಾಡೋಕ್ಕಾಗಲಿ ಕರೆ ಎನ್ಕರೇಜ್ ಮಾಡಿದ್ದಾರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಆಲ್ my. ನಮ್ಮ ಮಮ್ಮಿನೂ ಅಸಿಸ್ಟೆಂಟ್ ಪ್ರೊಫೆ ಅಸೋಸಿಯೇಟ್ ಪ್ರೊಫೆಸರ್ ಇದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಾಲಜಿಯಲ್ಲಿ, ಮನ್ನಳ್ಳಿ ಕಾಲೇಜ್, ಗವರ್ಮೆಂಟ್ ಫಸ್ಟ್ ಡಿಗ್ರಿ ಕಾಲೇಜ್ ಮನ್ನಳ್ಳಿಯಲ್ಲಿ she is associate professor. ತುಂಬಾ ಖುಷಿ ಆಗ್ತಿದೆ ಬೀದರ್ ಕಾಲೇಜಿಂದ ಸಿಕ್ಕಿದ್ದು ಅಂತ. ನಂದು ಇದು just beginning of my career. ಇನ್ನು ತುಂಬಾ ಬೆಂಗಳೂರು ಕಾಲೇಜಲ್ಲಿ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ಬೇಕಂತ ಸರ್. ಅಂದ್ರೆ ಹಂಗೆ ನೋಡಿದ್ರೆ ನಮ್ದು ತೋಟ ಇದೆ. ಸೊ ಅಂದ್ರೆ ಹಂಗೆ ಸೈಮಲ್ಟೇನಿಯಸ್ಲಿ ಎಕ್ಸಾಮ್ಸ್ ಬರ್ದು ಹಂಗೆ ನೋಡ್ಕೊಳ್ಳೋದು ಮಾಡಿ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.